ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮಗನ ಫಸ್ಟ್ ಡೇ ಸ್ಕೂಲು ಸ್ಟಾರ್ಟ್ ಆಗಿದ್ದ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಐದುವರೆಗೆ ಎದ್ದೇಳಬೇಕಿನ್ನ ಕೆಲಸ ಶುರು. ಮತ್ತು ಇಷ್ಟು ದಿನ ಆರಾಮಾಗಿ ಏಳು ಗಂಟೆಗೆ ಎದ್ದೇಳ್ತಿದ್ವಿ. ಅವನಿಗೆ ದೋಸೆ ಮತ್ತು ಬೆಂಡೆಕಾಯಿ ಗೊಜ್ಜು ಅಂದರೆ ತುಂಬ ಇಷ್ಟ. ಅದಕ್ಕೆ ಸ್ಕೂಲಿಗೆ ಬೇಕಲ್ಲ ಅಂತೇಳಿ ಬೆಂಡೆಕಾಯಿ ಗೊಜ್ಜು ಮತ್ತು ದೋಸೆ ಮಾಡೋಣ ಅಂತ ಮಾಡ್ತಿದ್ದೆ. ನಾನು ಬೆಳಗ್ಗೆ ತಿಂಡಿಗೆ ಸ್ಕೂಲಿದ್ದಾಗ ಅರ್ಧ ಕೆಲಸ ರಾತ್ರಿಯೇ ಮಾಡಿ ಇಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋ ಥರ ಬಿಟ್ಕೊಂಡಿರ್ತೀನಿ. ಸೊ ಬೆಂಡೆಕಾಯಿ ಗೊಜ್ಜು ರೆಡಿ ಆದಮೇಲೆ ದೋಸೆ ಬ್ಯಾಟರ್ ರೆಡಿ ಮಾಡಿಟ್ಟಿದ್ದೆ ರಾತ್ರಿಯೇ. ಅದು ಮಾಡಿ ಸ್ಕೂಲಿಗೆ ಬಿಡೋಣ ಅಂತ ಹೋದ್ವಿ. ಸ್ಕೂಲಿಗೆ ಬಿಡೋಕೆ ಹೋದಾಗ ವೀಡಿಯೋ ಮಾಡೋದೇ ಮರ್ತಿತ್ತು. ಅವನಿಗಿಂತ ನನಗೆ ಟೆನ್ಷನ್ ಜಾಸ್ತಿ ಆಯ್ತಿತ್ತು. ಸೊ ಬಿಟ್ಟ ಮೇಲೆ ಹನ್ನೆರಡುವರೆಗೆ ಸ್ಕೂಲ್ ಬಿಡುತ್ತಲ್ಲ, ಸ್ಮಾರ್ಟ್ ಬಜಾರಲ್ಲಿ ಸ್ವಲ್ಪ ಮನೆಗೆ ರೇಷನ್ ಬೇಕಿತ್ತು. ಸೊ ಸ್ಮಾರ್ಟ್ ಬಜಾರಲ್ಲಿ ತಗೊಂಡು ಮತ್ತು ಅವನನ್ನು ಕರ್ಕೊಬರೋಕೆ ಸ್ಕೂಲ್ ಹತ್ರ ಹೋದ್ವಿ. ಅವ್ನು ಫುಲ್ ಖುಷಿಯಾಗಿದ್ದ. ಮ್ಯಾಮು ಪೆನ್ಸಿಲೆಲ್ಲ ಕೊಟ್ಟರು, ಆಟ ಆಡಿಸಿದ್ರು, ಗೇಮ್ ಆಡಿಸಿದ್ರು, ಟೆಡ್ಡಿ ಎಲ್ಲ ಆಟ ಆಡಿಸಿದ್ರು ಅಂತೇಳಿ ಫುಲ್ ಹ್ಯಾಪಿಯಾಗಿದ್ದ, ತೋರಿಸ್ತಿದ್ದ ಪೆನ್ಸಿಲ್ನ. ಆಮೇಲೆ ಮನೆಗೆ ಬಂದಮೇಲೆ ಅಪ್ಪ ತೋಟದಿಂದ ಹಳಸಿನ ಹಣ್ಣು ತಂದಿಟ್ಟಿದ್ರು, ಸ್ವಲ್ಪ ತಿಂದು. ಮತ್ತು ಇವಾಗ ಏನು ಹೇಳ್ತಿರೋದಂದರೆ, ಈ ಥರ ಟೆಡ್ಡಿಗಳೆಲ್ಲಾದರೂ ಕಾಣಿಸ್ದಾಗ ಸೊ ಅವರಿಗೆ ಹರ್ಟ್ ಮಾಡೋಕ್ಕೆ ಹೋಗಬೇಡಿ. ಪಾಪ ಅವರು ಎಷ್ಟು ನೋವಲ್ಲಿದ್ದರೂ ಬೇರೆಯವರಿಗೆ ಕ ಖುಷಿ ತರೋಕ್ಕೆ ಟ್ರೈ ಮಾಡ್ತಿರ್ತಾರೆ. ನಾನು ಆ ಸ್ಕೂಲ್ ಹತ್ರ ನಿಂತ್ಕೊಂಡು ನೋಡ್ತಾನೆ ಇದ್ದೆ. ಪಾಪ ಇವರಿಗೆ ನಮಗೆ ನಾರ್ಮಲಾಗಿದ್ದಾಗಲೇ ಸೆಕೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಆದರೂ ಇವರು ಫುಲ್ಲು ಸ್ವೆಟ್ ಆಗ್ತಿದ್ರು ಸಹ ಹೋಗಿ ಮತ್ತೆ ಬರ್ತಿದ್ರು. ಬಂದು ಮಕ್ಕಳಿಗೆ ಫುಲ್ಲು ಖುಷಿಯಾಗಿರೋ ಥರ ನೋಡ್ಕೊತಿದ್ರು. ಅಳಬೇಡಿ, ಚೆನ್ನಾಗಿ ಓದಿ ಅಂತ. ನಾನು ಎಷ್ಟು ಮಕ್ಕಳು ಬಂದರೂ ಅಷ್ಟು ಮಕ್ಕಳಿಗೂ ಅವ್ರು ಖುಷಿಯಾಗಿರೋ ಥರ ನೋಡ್ಕೊತಿದ್ರು. ಸೊ ಇವ್ರು ಎಲ್ಲಿ ಈ ಥರ ಎಲ್ಲೇ ಕಾಣಿಸಿದ್ರು ಅವ್ರಿಗೆ ಹರ್ಟ್ ಮಾಡಬೇಡಿ. Thank you.